ಹಾಯ್, ಹೆಲೋ, ನಮಸ್ತೆ. Welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಮನೆ ಕ್ಲೀನಿಂಗ್ದು ಒಂದು ವ್ಲಾಗನ್ನ ಅಪ್ಲೋಡ್ ಮಾಡಿದ್ದೀನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಒಂದು ಸಲ ಚೆಕ್ ಮಾಡಿ. ಇವತ್ತಿನ ನನ್ನ ದಿನ ಬೆಳಗ್ಗೆ 5 ಗಂಟೆಗೇ ಶುರುವಾಯಿತು. 5 ಗಂಟೆಗೆ ಎದ್ದು ಮನೆಯೆಲ್ಲ ಸ್ವಲ್ಪ ಏನಾದರೂ ಗಲೀಜಿದ್ದರೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು 5:30ಗೆಲ್ಲ ನಾನು ಸ್ನಾನನ ಮುಗಿಸ್ಕೊಂಡು ಇವಾಗ ನಾನು ದೇವ್ರನ್ನ ಕೂರಿಸ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ದೇವ್ರ ಪೂಜೆಗೆ ನಾನು ರೆಡಿ ಮಾಡೋದಕ್ಕಿಂತ ಮುಂಚೆ ನಾನು ಕೂಡ ಅರಿಶಿನ ಕುಂಕುಮನ ಇಟ್ಕೊಂಡು ಪೂಜೆ ಕೆಲಸಗಳನ್ನ ಶುರು ಮಾಡ್ಕೊಳ್ತಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ನಾನು ಹಿಂದಿನ ದಿವಸನೇ ಸೀರೆನ ಸಿಂಪಲ್ಲಾಗಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮೇಲ್ಗಡೆ ಒಂದು 2-3 ಫೋಟೋಸ್ ಇತ್ತು, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಇನ್ನು ಆಮೇಲೆ ಮತ್ತೆ ಆಗಲ್ಲ ದೇವ್ರಿಟ್ಟಾದಮೇಲೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಒಂದು ದೊಡ್ಡದಾಗಿರೋ ಒಂದು ಟೇಬಲ್ನ ಇಟ್ಕೊಂಡಿದ್ದೀನಿ. ಆ ಟೇಬಲ್ ಮೇಲೆ ಕುಬೇರ ಲಕ್ಷ್ಮಿ ರಂಗೋಲಿಯನ್ನು ಇಡ್ತಾಯಿದ್ದೀನಿ. ಸೊ ನಾನು ಇದನ್ನು ಯೂಟ್ಯೂಬಲ್ಲೇ ನೋಡಿದ್ದೆ, ಕುಬೇರ ಲಕ್ಷ್ಮಿ ರಂಗೋಲಿ ಅಂತ ಹೇಳಿ. ಸೊ 4 ಕಡೆ 3 3 ಗೆರೆಗಳನ್ನ ಹಾಕ್ಕೋಬೇಕು. ಅದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಈ ರೀತಿ ಸೇರಿಸಿದ್ರೆ ಈ ರೀತಿ ಕುಬೇರ ರಂಗೋಲಿ ಅಂತ ಹೇಳಿ ರೆಡಿ ಆಗುತ್ತೆ. ಸೊ ಇದಕ್ಕೆ ನಾನು ಅರಿಶಿನ, ಕುಂಕುಮ, ಹೂವನ್ನ ಕೂಡ ಇಟ್ಕೊಳ್ತಾ ಇದ್ದೀನಿ. ಸೊ ರಂಗೋಲಿನ ಕೂಡ ನಾವು ಲಕ್ಷ್ಮಿ ಅಂತಲೇ ಪೂಜೆ ಮಾಡಬೇಕಾಗುತ್ತೆ. ನಾನು ಬಾಗಿಲು ಮುಂದೆಗಡೆ ರಂಗೋಲಿ ಹಾಕುವಾಗ ಅಲ್ಲಿ ಅರಿಶಿನ ಕುಂಕುಮ ಹಾಕ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ, ಯಾಕಂದರೆ ಅಲ್ಲೆಲ್ಲ ಓಡಾಡ್ತಿರ್ತಾರೆ, ತುಳಿತಾರೆ ಅನ್ನೋ ಕಾರಣಕ್ಕೆ. ಬಟ್ ನಾನು ಇಲ್ಲಿ ದೇವ್ರನ್ನ ಕೂರಿಸ್ಲಿಕ್ಕೆ ಇಡ್ತಾ ಇರೋದಲ್ವ, ಹಾಗಾಗಿ ಅರಿಶಿನ ಕುಂಕುಮ ಮತ್ತು ಪತ್ರನ ಇಟ್ಟೆ. ಅದ್ರ ಮೇಲೆ ಒಂದು ಬಾಳೆ ಎಲೆನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಅಕ್ಕಿನ ಹಾಕಿ ಅದ್ರ ಮೇಲೆ ಓಂ ಅಂತ ಹೇಳಿ ಬರಿತಾ ಇದ್ದೀನಿ. ಸೊ ಈ ರೀತಿ ಬರೆಯೋದ್ರಿಂದ ನಮ್ಗೆ ಏನು ಹೇಳೋದು, ದೇವ್ರನ್ನ ಕೂರಿಸ್ತಾ ಇರೋದಲ್ವ, ಹಾಗಾಗಿ ಒಂದು ರೀತಿ ಪಾಸಿಟಿವ್ ಫೀಲ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಸೊ ನಾನು ಓಂ ಅಂತ ಬರೆದು ಅದರಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು 1 ರೂಪಾಯಿ ಕಾಯಿನನ್ನು ಇಟ್ಟು ಅದ್ರ ಮೇಲೆ ನಾನು ಬಿಂದಿಗೆನ ಇಡ್ತೀನಿ. ಬಿಂದಿಗೆನ ಇಟ್ಟಾಗಿದ್ಮೇಲೆ ಇವಾಗ ನಾವು ಅದಕ್ಕೆ ಕೋಲನ್ನು ಕಟ್ಕೋಬೇಕು. ನಾನೇನು ಮಾಡ್ತೀನಿ ಅಂದರೆ ಕೋಲ್ಗೆ ಫಸ್ಟು ಒಂದು ದಾರನ ಟೈಟಾಗಿ ಕಟ್ಕೊಂಡ್ಬಿಡ್ತೀನಿ ಒಂದು ಸೈಡು. ಅದಾಗಿದ್ಮೇಲೆ ಅದನ್ನು ಬಿಂದಿಗೆ ಮೇಲೆ ಇಟ್ಟು ಅದನ್ನು ಆಪೋಸಿಟಲ್ಲಿ ಎರಡು ಕಡೆ ರೌಂಡ್ ಆಗೋ ಥರ ಅದನ್ನು ರೌಂಡ್ ಮಾಡಿ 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 ಒಂದು 10-12 ರೌಂಡ್ ಬರೋ ಥರ ನಾನು ಅದನ್ನು ಸುತ್ಕೊಳ್ತೀನಿ. ಯಾಕಂದರೆ ಟೈಟಾಗಿರಬೇಕು, ಇಲ್ಲಾಂದರೆ ನಾವು ಸೀರೆ ಎಲ್ಲ ಹಾಕುವಾಗ ಬಿಚ್ಕೊಂಡ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಟೈಟಾಗಿ ಹಾಕ್ತೀನಿ. ಅದಾಗಿದ್ಮೇಲೆ ಬಿಂದಿಗೆಗೆ ಕೂಡ ನಾನು ಅರಿಶಿಣ, ಕುಂಕುಮ, ವಿಭೂತಿ, ಹೂವು ಎಲ್ಲದನ್ನು ಹಾಕಿ ಪೂಜೆನ ಮಾಡ್ಕೊತೀನಿ. ಫಸ್ಟು ಗಂಗಾ ಪೂಜೆ ಮಾಡಬೇಕು ಅಂತ ಹೇಳಿ ಬಿಂದಿಗೆ ಮೇಲೂ ಕೂಡ ವಿಭೂತಿ, ಅರಿಶಿಣ, ಕುಂಕುಮ ಹಾಕ್ತೀನಿ. ಹಾಗೆ ನೀರೊಳಗಡೆ ಕೂಡ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಎಲ್ಲದನ್ನು ಹಾಕಿ ಪೂಜೆನ ಮಾಡಿಬಿಟ್ಟು ಆನಂತರ ನಾನು ದೇವಿಗೆ ಸೀರೆನ ಉಡಿಸಿ ಅಲಂಕಾರನ ಮಾಡ್ತೀನಿ. ಹಾಗೆ ಇಲ್ಲಿ ನಾನು ಬಾಳೆಕಂದು ತಂದು ಕೊಟ್ಟಿರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಮಾವಿನ ಇದನ್ನು ಕಟ್ತಾಯಿದ್ದೀನಿ. ಸೊ ದೇವ್ರಿಗೆ ಅಲಂಕಾರ ಎಲ್ಲ ಮುಗ್ದಿದೆ. ಎಷ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೀನಿ ಸರಿ ಅಂತ ಅನ್ನಿಸ್ತು. ಲಾಸ್ಟ್ ಟೈಮು ದೇವ್ರ ಮನೆಯಲ್ಲೇ ಇಟ್ಬಿಟ್ಟಿದ್ದೆ, ಈ ಸಲ ಹೊರಗಡೆ ಇಟ್ಟೆ. ಬಟ್ ಆದರೂ ಅಲಂಕಾರ ತುಂಬಾ ಸಿಂಪಲ್ ಆಗೋಯಿತು. ಈ ರೀತಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆ. ಇನ್ನೂ ದೀಪ ಹಚ್ಚಿಲ್ಲ, ಎಲ್ಲ ಕೂಡ ರೆಡಿಯಾಗಿದೆ. ಸೊ ಅಷ್ಟರಲ್ಲಿ ನಾನು ಇವಾಗ ಫಸ್ಟು ನೈವೇದ್ಯಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೈವೇದ್ಯ ತೋರಿಸ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಸ್ಟವ್ನ ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನು ಸ್ಟವ್ಗೂ ಕೂಡ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಪೂಜೆನ ಮಾಡಿಕೊಂಡು ನಂತರ ನಾನು ನೈವೇದ್ಯಕ್ಕೆ ಅಂತ ಹೇಳಿ ಸಜ್ಜಿಗೆನ ಮಾಡ್ತಾಯಿದ್ದೀನಿ. ನೈವೇದ್ಯ ಕೂಡ ರೆಡಿ ಆಯಿತು. ರವೆ ಮತ್ತು ಸಕ್ಕರೆನ ಬಳಸ್ಕೊಂಡು ಸಜ್ಜಿಗೆನ ಮಾಡಿದೆ. ತಾಯಿ ಲಕ್ಷ್ಮಿಗೆ ರವೆನ ಬಳಸ್ಕೊಂಡು ನಾವು ಏನಾದರೂ ಮಾಡಿದ್ರೆ ಇಷ್ಟ ಆಗುತ್ತಂತೆ. ರವೆ ಉಂಡೆ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ಈ ರೀತಿ ರವೆನ ಬಳಸಿ ಮಾಡಿದರೆ ಇಷ್ಟ ಆಗತ್ತಂತೆ. ಹಾಗಾಗಿ ನಾನು ಸಜ್ಜಿಗೆನ ಮಾಡಿದೆ. ನೈವೇದ್ಯಕ್ಕೆಲ್ಲ ರೆಡಿಯಾಗಿದ್ಮೇಲೆ ಫಸ್ಟು ನಾನು ದೇವ್ರ ಮನೆ ಪೂಜೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಮನೆ ದೇವ್ರನ್ನ ಫಸ್ಟು ನಾವು ಬೇಡ್ಕೋಬೇಕು, ಆನಂತರ ನಾವು ಏನು ಪೂಜೆನ ಮಾಡ್ತೀವೋ ಅಥವಾ ವ್ರತನ ಮಾಡ್ತೀವೋ ಅದನ್ನು ನಾವು ಮುಂದುವರಿಸ್ಬೇಕು. ಹಾಗಾಗಿ ನಾನು ದೇವ್ರ ಮನೆಯಲ್ಲಿ ಫಸ್ಟು ಅಲ್ಲಿದ್ದು ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಬಂದು ಜಸ್ಟ್ ದೀಪ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ, ಕರ್ಪೂರನ ಹಚ್ಚಿ, ಆಮೇಲೆ ನೈವೇದ್ಯ ಎಲ್ಲ ತೋರಿಸಿದೆ. ಅದಾಗಿದ್ಮೇಲೆ ನಾನು ಲಕ್ಷ್ಮೀ ಪೂಜೆನ ಮಾಡ್ತಾಯಿದ್ದೀನಿ. ಫೋನು ಸರಿಯಾಗಿಟ್ಟಿಲ್ಲ, ಹಾಗಾಗಿ ದೇವ್ರ ಮನೆ ಅರ್ಧ ಕಾಣಿಸ್ತಾ ಇದೆ. ಒಂದು ಚೇರ್ ಇಟ್ಬಿಟ್ಟು ಚೇರ್ ಹತ್ರ ಇಟ್ಟಿದ್ದೆ, ಸ್ಟ್ಯಾಂಡ್ ಎತ್ಕೊಂಬಂದಿರಲಿಲ್ಲ, ಅದು ಶಾಪಲ್ಲಿ ಉಳ್ಕೊಂಬಿಟ್ಟಿತ್ತು. ಹಾಗಾಗಿ ಅರ್ಧ ಕಾಣಿಸ್ತಾ ಇದೆ, ಏನು ಅನ್ಕೊಂಬೇಡಿ, ಫೋನ್ ಸರಿಯಾಗಿ ಇಟ್ಕೊಂಡು ವಿಡಿಯೋ ಮಾಡಿಲ್ಲ ಅಂತ ಹೇಳಿ.
ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೈವೇದ್ಯ ಎಲ್ಲ ತೋರಿಸಿದ್ದಾಯಿತು. ಅದಾಗಿದ ಮೇಲೆ ನಾವು ಇವಾಗ ಏನು ವ್ರತನ ಮಾಡ್ತೀವಿ ಅದನ್ನು ಬೇಡಿಕೊಂಡು ನಾವು ಕಂಕಣನ ಕಟ್ಕೋಬೇಕಾಗತ್ತೆ. ಹಾಗಾಗಿ ನಾನು ದೇವ್ರ ಮನೆಯಲ್ಲೇ ಕುತ್ಕೊಂಡು ನಮ್ಮ ಮನೆ ದೇವರಿಗೆ ಬೇಡಿಕೊಂಡು ನಾನು ಈ ರೀತಿ ಒಂದು ದೇವರ ಪೂಜೆನ ಮಾಡ್ತಾಯಿದ್ದೀನಿ ಅಂತ ಹೇಳಿ ಬೇಡಿಕೊಂಡು ಆನಂತರ ನಾನು ಕಂಕಣನ ನಾನೇ ಕಟ್ಕೊಂಡೆ. ನೋಡಿ, ದೇವ್ರ ಮನೆಯಲ್ಲಿ ಈ ರೀತಿ ಪೂಜೆನ ಮಾಡಿದ್ದೀನಿ. ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ ನಾನು. ಸೊ ದೇವರಿಗೆಲ್ಲ ಅಲಂಕಾರ ಎಲ್ಲ ಮಾಡಿದ್ದಾಗಿತ್ತು. ಅರಿಶಿನ ಕುಂಕುಮ ಕೂಡ ನಾನು ಆಲ್ರೆಡಿ ಇಟ್ಟಿದ್ದೆ. ಆದರೂ ಕೂಡ ಇನ್ನೊಂದ್ಸಲಿ ಅರಿಶಿಣ ಕುಂಕುಮ ಇಟ್ಟು, ಅಕ್ಷತೆ ಇಟ್ಟು, ಹಾಗೆ ತಲೆಗೆ ಹೂವನ್ನು ಮುಡಿಸಿ, ಅದಾಗಿದ ನಂತರ ದೇವ್ರ ದೀಪಗಳಿಗೂ ಕೂಡ ಅರಿಶಿಣ ಕುಂಕುಮನ ಹಾಕಿ ದೀಪ ಹಚ್ಚಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಫೋನ್ ಸ್ವಲ್ಪ ಎಲ್ಲೆಲ್ಲೋ ಎಲ್ಲಿ ಬೇಕಂದರೆ ಅಲ್ಲಿ ಇಟ್ಬಿಟ್ಟು ವೀಡಿಯೋನ ಮಾಡಿದ್ದೀನಿ, ಏನು ಅಂದ್ಕೊಬೇಡಿ. ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ ಇವಾಗ ನಾನು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಈ ರೀತಿ ನಾನು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡು ದೇವ್ರ ಪೂಜೆನ ಮಾಡಿದೆ. ನೆಕ್ಸ್ಟ್ ಕುಂಕುಮ ಕೊಡಲಿಕ್ಕೆ ಅಂತ ಎಲ್ಲದನ್ನು ಕೂಡ ಒಂದು ಕಡೆ ಇಟ್ಕೊಂಡಿದ್ದೀನಿ. ಸೊ ಅಲಂಕಾರ ಅಷ್ಟೇನೂ ಮಾಡಿಲ್ಲ ಅಂತ ಅಂದ್ಕೊತೀನಿ. ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ಬೋದಿತ್ತು, ಬಟ್ ನನಗೆ ಟೈಮ್ ಇದ್ದಿದ್ದು ಅಷ್ಟೇ. ಇನ್ನು ಹಿಂದ್ಗಡೆ ಎಲ್ಲ ನನಗೆ ರೆಡಿ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಹಾಗಾಗಿ ಸಾಕು, ಇಷ್ಟರಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಒಂದು ಪೂಜೆನ ಮಾಡಿದೆ. ಸೊ ನಾನು ಪೂಜೆ ಮಾಡಿದ್ದು ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಿಮ್ಮ ಮನೆಯಲ್ಲಿ ಯಾವ ರೀತಿ ಎಲ್ಲ ಪೂಜೆ ಮಾಡಿದ್ದೀರಾ ಅನ್ನೋದನ್ನು ತಿಳಿಸಿ. ಹಾಗೆ ದೇವರಿಗೆ ಏನು ಪುಳಿಯೋಗರೆ ಮತ್ತು ಹೆಸರುಬೇಳೆ ಇಷ್ಟ ಆಗುತ್ತೆ ಅಂತ ಹೇಳಿ ಪುಳಿಯೋಗರೆ ಮತ್ತು ಹೆಸರುಬೇಳೆನ ಕೂಡ ನಾನು ನೈವೇದ್ಯಕ್ಕೆ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಫಸ್ಟು ಪೂಜೆ ಮಾಡುವಾಗ ಸಜ್ಜಿಗೆನ ಮಾಡಿ ಇಟ್ಟಿದ್ದೆ. ಆನಂತರ ಪುಳಿಯೋಗರೆ ಮತ್ತು ಹೆಸರುಬೇಳೆನ ಮಾಡಿ ನೈವೇದ್ಯಕ್ಕಿಟ್ಟೆ. ಆನಂತರ ನಮ್ಮ ಯಜಮಾನ್ರು ಕೂಡ ಬಂದರು. ಅವರು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು, ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಶಾಪಿಗೆ ಹೊರಡ್ತಾ ಇದ್ದೀವಿ. ಸೊ ನಾನಿವತ್ತು ಈ ರೀತಿಯಾಗಿ ರೆಡಿಯಾಗಿದ್ದೀನಿ ನೋಡಿ.
ಒಂದು ಮೆರೂನ್ ಕಲರ್ ಸ್ಯಾರಿ ಮತ್ತು ಅದಕ್ಕೆ ಕಲಂಕಾರಿ ಬ್ಲೌಸ್ ಅಂತ ಹೇಳಿ ಹೇಳ್ತಾರೆ, ಆ ರೀತಿ ಒಂದು ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ. ಸೊ ನನ್ನನ್ನು ಎಲ್ಲರೂ ಕೇಳ್ತಾಯಿದ್ರು ಸಣ್ಣ ಆಗಿದೆಯಾ ಸಣ್ಣ ಆಗಿದೆಯಾ ಅಂತ. ಬಟ್ ನಾನು ಒಪ್ಕೊಂಡಿರಲಿಲ್ಲ ಅದನ್ನು. ಆದರೆ ಇವತ್ತು ಈ ಬ್ಲೌಸ್ ಹಾಕ್ಕೊಂಡ್ಮೇಲೆ ಗೊತ್ತಾಯಿತು ನನಗೆ, ಓ ಹೌದಲ್ವಾ ಸಣ್ಣ ಆಗಿಬಿಟ್ಟಿದ್ದೀನಿ ಅಂತ ಹೇಳಿ. ಎಷ್ಟು ಲೂಸ್ ಆಗಿದೆ ನೋಡಿ ಬ್ಲೌಸು. ನಾನು ಫಸ್ಟೇ ನೋಡಿಕೊಳ್ಳೂ ಇಲ್ಲ, ಎಲ್ಲ ಸ್ಟಿಚ್ ಆದರೂ ಮಾಡ್ಕೊತಾ ಇದ್ದೆ, ಆದರೂ ಪರವಾಗಿಲ್ಲ ಅಂತ ಹೇಳಿ ಮ್ಯಾನೇಜ್ ಮಾಡಿದೆ. ಸೊ ಈ ರೀತಿ ರೆಡಿಯಾಗಿ ನಾನು ಶಾಪಿಗೆ ಹೊರಟಿದ್ದೀನಿ. ಶಾಪಿಗೆ ಹೋಗಿ ಇವತ್ತು ಹಬ್ಬ ಆಗಿರೋದ್ರಿಂದ ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನಿನ್ನೆನೇ ದೇವ್ರ ದೀಪಗಳೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಟಿದ್ದೆ ಅಲ್ವಾ. ಸೊ ಹಾಗಾಗಿ ಹೂವು ಅಷ್ಟೇ ಚೇಂಜ್ ಮಾಡಿ ಕಳಸಕ್ಕೆ ಎಲೆನ ಹಾಕಿ ಹೂವು ಇಟ್ಟು ದೀಪನ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಶಾಪಲ್ಲಿ ಈ ರೀತಿ ಒಂದು ಪೂಜೆನ ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ಹೂವು ಕಡಿಮೆ ಇತ್ತು ಇವತ್ತು, ದಾಸವಾಳದ ಹೂವೆಲ್ಲ ಮನೆಯಲ್ಲೇ ಮುಗಿಸ್ಬಿಟ್ಟಿದ್ದೆ. ಹಾಗಾಗಿ ತುಳಸಿನ ಕಿತ್ಕೊಂಡು ಅದನ್ನು ಕಟ್ಕೊಂಡು ತೊಗೊಬಂದಿದ್ದೆ.
ಸೊ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಬಂದಿದ್ದೀನಿ. ಶಾಪಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸಗಳಿದೆ. ನಿನ್ನೆ ಯಾರಿಗೆ ಕೊಡಲಿಕ್ಕಾಗಿಲ್ವೋ ಅವರಿಗೆ ಒಂದು ಎರಡು ಮೂರು ಬ್ಲೌಸ್ಗಳನ್ನ, ಸಾರಿ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಮೂರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀವಿ. ಇದನ್ನು ಮೂರೂ ಫಿನಿಶಿಂಗ್ ಮಾಡಬೇಕು ಇವಾಗ. ಫಿನಿಶಿಂಗು ಮತ್ತು ಐರನ್ ಎಲ್ಲ ಮಾಡಬೇಕು. ಹಾಗೆ ಸೀರೆಗೆ ಫಾಲ್ಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೀರೆಗೆ ಫಾಲ್ಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಜಿಗ್ಜ್ಯಾಗ್ ಮಾಡಬೇಕು ಮೂರು ಸೀರೆನೂ. ಸೊ ಇದಿಷ್ಟು ವರ್ಕ್ಗಳನ್ನ ಮುಗಿಸ್ಕೊಂಡು ಸಂಜೆನೇ ಮನೆಗೆ ಹೋಗೋದು. ಸಂಜೆ ಮನೆಗೆ ಹೋಗಿ ಕುಂಕುಮಕ್ಕೆ ಕರೆಯೋದು ಎಲ್ಲರೂ ಅಂತ. ಸೊ ಇವಾಗ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನೋಡ್ತಾಯಿರಿ ಸಂಜೆವರೆಗೂ ಏನೇನಾಗುತ್ತೆ ಅಂತ. ನಮ್ಮ ಮನೆಯಲ್ಲಿ ಹಬ್ಬ ಹೇಗೆ ಮಾಡಿದ್ದೀನಿ ಅಂತ ನೋಡಿದ್ರಿ ಅಲ್ವಾ. ಸೊ ನಿಮ್ಮ ಮನೆಯಲ್ಲೆಲ್ಲ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡಿ, ಓಕೆನಾ, ಕಮೆಂಟ್ಸ್ನ ಮುಖಾಂತರ. ಇವತ್ತು ಹಬ್ಬ ಇದ್ರೂ ಕೂಡ ನಾವು ಶಾಪಲ್ಲಿ ಬಂದು ಕೆಲಸ ಮಾಡ್ತಾಯಿದ್ವಿ, ಯಾಕಂದರೆ ಅದು ನಮ್ಮ ವರ್ಕ್ ಅಲ್ವಾ. ಸೊ ಹಬ್ಬದ ದಿವಸ ಲಕ್ಷ್ಮಿ ಬರಬೇಕು ಅಂದರೆ ನಾವು ಕೆಲಸ ಮಾಡಲೇಬೇಕು ಅನ್ನೋ ವಿಷಯಕ್ಕೆ. ಆದರೆ ಇವಾಗ ನಾವು ಕಷ್ಟಪಟ್ಟು ಬಂದು ಸ್ಟಿಚ್ ಮಾಡಿದರೆ ಆ ಕಸ್ಟಮರ್ ಹೇಳ್ತಾ ಇದ್ದಾರೆ, ಇವತ್ತು ಹಬ್ಬ ಅಲ್ವಾ, ನಾವು ದುಡ್ಡು ಕೊಡೋದಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಿಮಗೆ ಹಬ್ಬಕ್ಕೆ ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಬೇಕು, ಬಟ್ ಬಟ್ಟೆ ಹೊಲಿದವ್ರಿಗೆ ದುಡ್ಡು ಕೊಡಲಿಕ್ಕಾಗಲ್ವಾ? ಸೊ ನಮಗೂ ಹಬ್ಬ ತಾನೇ ಇದು, ನಮಗೆ ಲಕ್ಷ್ಮಿ ಸಮಾನ ತಾನೇ. ಮತ್ತು ನೀವು ದುಡ್ಡು ಕೊಡದೆ ನಾವು ಹೆಂಗೆ ನಿಮಗೆ ಬಟ್ಟೆ ಕೊಡೋದು ಅಲ್ವಾ? ಸೊ ಹಂಗಿದ್ಮೇಲೆ ನಾಳೆನೇ ಇಸ್ಕೊಳ್ಳಿ ಅಂತ ಹೇಳಿದೆ ನಾನು. ಸೊ ಅದಕ್ಕೆ ಅವರು ಕೋಪ ಮಾಡ್ಕೊತಾಯಿದ್ರು, ರೆಡಿ ಮಾಡಿದ್ದೀರ ತಾನೇ, ನಾನು ನಿಮ್ಮ ಪರ್ಮನೆಂಟ್ ಕಸ್ಟಮರ್ ಅಲ್ವಾ, ಕೊಡಿ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ನಾನು ಹೇಳಿದೆ ಅದಕ್ಕೆ ಪರ್ಮನೆಂಟ್ ಕಸ್ಟಮರ್ ಓಕೆ, ಬಟ್ ಕೊಡಿ ನಾಳೆ ಕೊಡ್ತೀನಿ ಅಂತ ಅಂದಿದ್ರೆ, ಕೊಡಿ ಅಮೌಂಟ್ ನಾಳೆ ಕೊಡ್ತೀನಿ ಅಂದಿದ್ರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ. ಬಟ್ ಇವತ್ತು ಹಬ್ಬ ಅಲ್ವಾ, ದುಡ್ಡು ಕೊಡೋದಿಲ್ಲ, ಲಕ್ಷ್ಮಿ ನಮ್ಮನೆಯಿಂದ ನಿಮ್ಮ ಮನೆಗೆ ಬಂದುಬಿಡ್ತಾಳೆ ಹಾಗೆ ಹಿಂಗೆ ಅಂತ ಅಂದ್ಬಿಟ್ರು. ಅದಕ್ಕೆ ನಂಗೆ ಬೇಜಾರಾಗೋಯ್ತು. ಅದಕ್ಕೆ ಹೇಳಿದೆ, ಇದು ನಾವು ಈ ಕೆಲಸ ಮಾಡ್ತೀವಿ, ಇದರಿಂದ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ ಅಂದಮೇಲೆ ಇದು ನಮಗೆ ಲಕ್ಷ್ಮಿ ಸಮಾನನೇ. ಸೊ ಹಾಗಾಗಿ ನಾನು ಕೊಡೋದಿಲ್ಲ ನಿಮಗೆ, ನೀವು ದುಡ್ಡು ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ ಅವರು ಬೇಜಾರು ಮಾಡಿಕೊಂಡು ದುಡ್ಡು ಕೊಟ್ಬಿಟ್ಟು ತೊಗೊಂಡೋದ್ರು. ಸೊ ನಾವು ಹೇಳೋದಿಷ್ಟೆ, ನಾವು ಸಂಪಾದನೆ ಮಾಡೋಕ್ಕೆ ಬಂದಿದ್ದು ಈಗ ನಾವು ಹಬ್ಬ ಅಂತ ಹೇಳ್ಬಿಟ್ಟು ಮನೇಲಿ ಇರ್ಬೋದಾಗಿತ್ತಲ್ವ. ಅವರು ಕೇಳ್ತಾ ಇದ್ದಾರೆ ಪಾಪ, ಅವ್ರಿಗೆ ಹಬ್ಬಕ್ಕೆ ಹಾಕ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಾವು ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಬಂದು ರೆಡಿ ಮಾಡಿದ್ರೆ ಅವರು ಒಂದೇ ಸತಿ ಹಿಂಗೆ ಅಂದ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಸೊ ಅದಕ್ಕೆ ನಾನು ನನ್ನ ಥಾಟ್ ಏನಿದೆ ಅದನ್ನು ನಾನು ಹೇಳಿದೆ ಅವ್ರಿಗೆ. ಸೊ ಆಮೇಲೆ ಅವರು ದುಡ್ಡು ಕೊಟ್ಬಿಟ್ಟು ತಗೊಂಡೋದ್ರು.
ಸೊ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ದೆ, ಯಾವುದೆಲ್ಲ ಅರ್ಜೆಂಟ್ ಇದೆಯೋ ಅದನ್ನೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊತಾ ಇದ್ದೆ. ಅದಾದಮೇಲೆ ಅಕ್ಕಪಕ್ಕದಲ್ಲಿ ಒಂದಷ್ಟು ಜನ ಕುಂಕುಮಕ್ಕೆ ಕರೀಲಿಕ್ಕೆ ಅಂತ ಹೇಳಿ ಬಂದಿದ್ದರು, ಹಾಗಾಗಿ ಅವ್ರ ಮನೆಗಳಿಗೆ ಹೋಗಿದ್ದೆ. ಸೊ ಇದು ನನ್ನ ಫೇವ್ರೆಟ್ ಕಸ್ಟಮರ್ ದೀಪು ಅಂತ ಹೇಳಿ ಅವ್ರ ಮನೆಗೆ ಫಸ್ಟು ಹೋಗಿದ್ದಿದ್ದು. ಅವ್ರ ಮನೇಲಿ ಕುಂಕುಮ ಎಲ್ಲ ತಗೊಂಡು ಆನಂತರ ನಮ್ಮ ಶಾಪ್ ಪಕ್ಕದಲ್ಲೇ ಕುಮಾರಣ್ಣ ಅಂತ ಹೇಳಿದ್ದಾರೆ, ಅವ್ರ ವೈಫ್ ಕೂಡ ಕರೆದ್ರು. ಅವ್ರ ಮನೆಗೆ ಹೋಗಿ ಅಲ್ಲಿನೂ ಕೂಡ ಕುಂಕುಮ ತಗೊಂಡು, ಮತ್ತು ಹಾಗೆ ನಮ್ಮ ಆಪೋಸಿಟ್ ಮನೆಯಲ್ಲಿ ಶಿಲ್ಪ ಅಂತ ಹೇಳಿದ್ದಾರೆ, ಅವರು ಕೂಡ ಕುಂಕುಮ ಕರೆದಿದ್ರು. ಸೊ ಅವ್ರ ಮನೆಗೆ ಕೂಡ ಹೋಗಿದ್ದೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಜನ ಮನೆಗೆ ಹೋಗಿದ್ದೆ, ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಹಾಗೆಯೇ ಕವಿತಕ್ಕ ಅಂತ ಹೇಳಿ ಅವರು ಕೂಡ ಕುಂಕುಮ ಕರೆದಿದ್ರು, ಅವ್ರ ಮನೆಗೆ ಕೂಡ ಹೋಗಿದ್ದೆ. ಸೊ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಏನು ಅನ್ಕೊತಾರೋ ಅಂತಂದ್ಬಿಟ್ಟು ಇನ್ನೂ ಒಂದಷ್ಟು ಜನದ ಮನೆಗೆ ಹೋಗಿದ್ದೆ, ಅಲ್ಲಿ ಮಾಡ್ಕೊಳ್ಳಿಲ್ಲ. ಆನಂತರ ಅಲ್ಲಿ ಕುಂಕುಮ ಎಲ್ಲ ತೊಗೊಂಡು ಬಂದಾಗಿದ್ಮೇಲೆ ನಾನು ಅವತ್ತು ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ. ಒಬ್ಬರು ಹೆಸ್ರುಬೇಳೆ ಕೊಟ್ಟಿದ್ದರು, ಅದನ್ನಷ್ಟೇ ತಿಂದೆ ನಾನು ಅವತ್ತು, ಊಟನೇ ಮಾಡಲಿಲ್ಲ. ಸೊ ಇದು ಅಲ್ಲಿ ಕುಂಕುಮ ಎಲ್ಲ ತೊಗೊಂಡು ಮುಗ್ದಿದ್ದಾದಮೇಲೆ ಮನೆಗೆ ಬಂದೆ. ಒಂದು 5, 5:30 ಏನೋ ಆಗಿತ್ತು. ಸೊ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಬಂದು ಮತ್ತೆ ಇನ್ನೊಂದು ಸಲ ಫ್ರೆಶ್ ಅಪ್ ಆಗಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು, ಶಾಪಿಂದ ಬಂದಿದ್ನಲ್ವ, ಸೊ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಬೆಳಗ್ಗೆ ಆರತಿನ ಮಾಡಿರಲಿಲ್ಲ, ಅಂದರೆ ತುಪ್ಪದ ಆರತಿನ ಮಾಡಿರಲಿಲ್ಲ. ಒಬ್ಬಳೇ ಹೇಗೆ ಆರತಿ ಮಾಡೋದು ಅಂತ ಹೇಳಿಬಿಟ್ಟು ಅದಕ್ಕೆ ಇವಾಗ ನನ್ನ ಕೋ ಸಿಸ್ಟರು ಭಾರತಿ ಬಂದ್ಲಲ್ವ, ಸೊ ಇವಾಗ ಆರತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ತುಪ್ಪದ ಆರತಿನ ಮಾಡಿದೆ. ಸೊ ಆರತಿ ಎಲ್ಲ ಮಾಡಾಗಿದ್ಮೇಲೆ ಇನ್ನು ನಾನು ಒಂದಷ್ಟು ಜನನ ಕುಂಕುಮ ಕರಿಯೋಕ್ಕೆ ಹೋಗೋದಿತ್ತು, ಮತ್ತು ನಾವು ಕೂಡ ಒಂದಷ್ಟು ಜನ ಕುಂಕುಮ ಕೊಡೋದಿರುತ್ತೆ. ಸೊ ಅದನ್ನೆಲ್ಲ ಮಾಡೋಣ ಅಂತ. ಸೊ ಇವಾಗ ನಿಮಗೆ ನಾನು ತೋರಿಸ್ತೀನಿ ನಾವು ಯಾರ್ಯಾರ ಮನೆಗೆಲ್ಲ ಹೋಗಿದ್ದೋ, ಹಾಗೆ ನಮ್ಮ ಮನೆಗೆ ಯಾರ್ಯಾರೆಲ್ಲ ಬಂದಿದ್ದರು ಅಂತ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಕುಂಕುಮ ಕೊಡಲಿಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಬಿಟ್ಟು, ವೀಳ್ಯದೆಲೆ, ಅಡಿಕೆ ಅದನ್ನೆಲ್ಲ ರೆಡಿ ಮಾಡಿ ಇಡ್ತಾಯಿದ್ವಿ. ಆವಾಗಲೇ ಅನು ಅಕ್ಕ, ಆರತಿ ಅಕ್ಕ, ಸುವರ್ಣಕ್ಕ ಅವರೆಲ್ಲರೂ ಕೂಡ ಬಂದರು. ಸೊ ಬಂದವ್ರಿಗೆಲ್ಲರಿಗೂ ಕುಂಕುಮನ ಕೊಟ್ವಿ. ಅದಾಗಿದ್ಮೇಲೆ ನಾವು ಫಸ್ಟು ನನ್ನ ಕೋ ಸಿಸ್ಟರ್ ಮಹೇಶ್ವರಿ, ಸೌಮ್ಯ ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆಯಲ್ಲಿ ಲಕ್ಷ್ಮಿನ ಈ ರೀತಿ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿ ಕೂರಿಸಿದ್ರು. ಸೊ ಅವ್ರ ಮನೆಯಲ್ಲಿ ಕುಂಕುಮಕ್ಕೆ ಕರೆದ್ಬಿಟ್ಟು ಹಾಗೆ ನಾವು ಕೂಡ ಅರಿಶಿನ ಕುಂಕುಮನ ತಗೊಂಡು ಅವರಿಬ್ಬರು ಕಾಲಿಗೆ ನಮಸ್ಕಾರ ಮಾಡ್ತಾಯಿದ್ರು. ಅವಾಗ ಸೊ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ನಾವು ಹೊಸದನ್ನೇನು ಬಳಸೋ ಹಾಗಿಲ್ಲ, ಆದರೆ ಕುಂಕುಮ ಕೊಟ್ಟಿದ್ದಲ್ವ ಅಂತ ಹೇಳಿಬಿಟ್ಟು ನಾನು ಒಂದೊಂದು ಬಳೆನ ಕೂಡ ಅಲ್ಲಿ ಹಾಕ್ಕೊಂಡೆ. ಅದಾಗಿದ ನಂತರ ನಾವು ದೀಪು ಮನೆಗೆ ಬಂದ್ವಿ. ನನ್ನ ಕೋ ಸಿಸ್ಟರ್, ಇನ್ನೊಬ್ಳು ಕೋ ಸಿಸ್ಟರ್ ದೀಪಿಕಾ ಅವ್ರ ಮನೆಗೆ ಬಂದ್ವಿ.
ನಾನು 5 ಗಂಟೆಗೆ ಎದ್ದಿ.
ಅಲ್ಲೂ ಕೂಡ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಆನಂತರ ನಾವು ಸುವರ್ಣಕ್ಕ ಮತ್ತು ಮಂಜಕ್ಕ ಅಂತ ಇದ್ದಾರೆ, ಅವ್ರ ಮನೆಗೆ ಹೋದ್ವಿ.
ಏನು ಮಾಡೋಕ್ಕದ್ದು, ಏನು ಮಾಡೋಕ್ಕೆ.
ಅಲ್ಲಿನೂ ಕೂಡ ಅರಿಶಿನ ಕುಂಕುಮ ತಗೊಂಡು ಅವ್ರನ್ನ ವೀಡಿಯೋ ಮಾಡ್ಕೊತೀನಿ ಈ ಕಡೆನೂ, ಅವರು ನನ್ನ ವ್ಲಾಗ್ನ ನೋಡ್ತಾ ಇರ್ತಾರೆ, ಹಾಗಾಗಿ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಸೊ ಅಲ್ಲಿ
ಅದ್ಯಾವ್ದು ದೇವರು? ಓ, ನಾನೇನು ಗ್ರ್ಯಾಂಡ್. ಹಾಂ, ಚಿನ್ನಮ್ಮ ದೇವ್ರಾ? ಹೌದಾ?
ಅಲ್ಲಿಂದ ನೆಕ್ಸ್ಟು ನಾವು ಆರತಿ ಅಕ್ಕ ಮನೆಗೆ ಬಂದ್ವಿ. ಆರತಿ ಅಕ್ಕನ ಮನೇಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅಲ್ಲಿಂದ ಅನು ಅಕ್ಕ ಮನೆಗೆ ಬಂದ್ವಿ. ಅನು ಅಕ್ಕನ ಮನೆಯಲ್ಲಿ ನಮ್ಮ ವಿರಾಟ್ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾನೆ. ಅಲ್ಲಿ ಬಾಲ್ ಇದೆ, ಬಾಲ್ ತೊಗೊಳ್ತೀನಿ ಅಂತ ಹೇಳಿ. ಸೊ ಅವನೊಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದ. ಮತ್ತು ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅಲ್ಲಿಂದ ನೆಕ್ಸ್ಟು ನಾವು ನೀಲಕ್ಕ ಮನೆಗೆ ಬಂದ್ವಿ. ನೀಲಕ್ಕನ ಮನೇಲಿ ತುಂಬ ಚೆನ್ನಾಗಿ ದೇವರ ಅಲಂಕಾರ ಮಾಡಿದರು. ಸೊ ಹೂವೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನಮಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ವಿಡಿಯೋ ಎಲ್ಲ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಆಮೇಲೆ ಅವರಂತೂ ಬಿಡಲೇ ಇಲ್ಲ, ಕುತ್ಕೊಳ್ಳಿ ಎಲ್ಲರೂ ಒಬ್ಬಟ್ಟು ತಿಂದ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಒಬ್ಬಟ್ಟು ಹಾಕಿ ಕೊಟ್ಟರು. ಸೊ ಅವ್ರ ಮನೆಯಲ್ಲಿ ಒಬ್ಬಟ್ಟು ತಿಂದ್ಕೊಂಡು ಕುಂಕುಮ ಎಲ್ಲ ತೊಗೊಂಡು ಅಷ್ಟರಲ್ಲಿ ನವೀನ ಬಂದ, ಅಕ್ಕ ವೀಡಿಯೋ ಮಾಡ್ಕೊಳ್ಳಲ್ವ ನೀವು ವ್ಲಾಗ್ಗೆ ಅಂತ ಹೇಳ್ಬಿಟ್ಟು, ಕೊಡಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಅವನು ಫೋನ್ ಇಸ್ಕೊಂಡು ವೀಡಿಯೋ ಮಾಡಿಕೊಟ್ಟ. ಸೊ ಹಾಗಾಗಿ ಅಲ್ಲಿ ಒಬ್ಬಟ್ಟು ತಿಂದ್ಕೊಂಡು ಕುಂಕುಮ ಎಲ್ಲ ತೊಗೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆನಂತರ ಹೊರಟಿದ್ದು. ಇವನೇ ನೋಡಿ ನವೀನ, ಇವನೇ ವಿಡಿಯೋ ಮಾಡಿಕೊಟ್ಟಿದ್ದು. ಸೊ ಅಲ್ಲಿಂದ ಜಯಶೀಲಕ್ಕ ಮನೆಗೆ ಬಂದ್ವಿ. ಅಲ್ಲಿ ಕೂಡ ಅರ್ಶಿನ ಕುಂಕುಮ ತೊಗೊಂಡು ಅಲ್ಲಿಂದ ಲಾಸ್ಟಿಗೆ ನಾವು ಪಲ್ಲವಿ ಮನೆಗೆ ಬಂದ್ವಿ. ಪಲ್ಲವಿ ಇಲ್ಲಿ ನೋಡಿ ಎಷ್ಟು ಗ್ರ್ಯಾಂಡಾಗಿ ಪೂಜೆ ಮಾಡಿದಾಳೆ ಅಂತ. ಸೊ ಒಬ್ಬೊಬ್ಬರ ಮನೆಯಲ್ಲೂ ಲಕ್ಷ್ಮಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ಬೋದು. ಇಲ್ಲಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ಲು, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಿ ಕೂಡ. ಸೊ ಇಲ್ಲಿ ನಾನು ಒಂದಷ್ಟು ವೀಡಿಯೋ ಎಲ್ಲ ಮಾಡಿಕೊಂಡು ಆನಂತರ ಇಲ್ಲಿ ತುಂಬ ಹೊತ್ತು ಕೂತಿದ್ವಿ. ಕೂತ್ಕೊಂಡು ಮಾತಾಡಿಕೊಂಡು ಹರಟೆ ಎಲ್ಲ ಹೊಡ್ಕೊಂಡು ಆಮೇಲೆ ಅವಳು ಬೆಕ್ಕಿನ ಮರಿಗಳನ್ನೆಲ್ಲ ಸಾಕಿದ್ದಾಳೆ. ಸೊ ಅದ್ರ ಜೊತೆ ಎಲ್ಲ ಒಂದಷ್ಟು ಆಟ ಆಡಿಕೊಂಡು ಆಮೇಲೆ ಬಿಡ್ದಿರ ಹಾಲು ಕಾಯಿಸ್ಕೊಟ್ಲು. ಹಾಲು ಕುಡ್ದೇ ಹೋಗಬೇಕು ಅಂತ ಹೇಳ್ಬಿಟ್ಟು ಹಾಲು ಕುಡ್ಕೊಂಡು.
ಒಂಥರ ಗುರು ಗುರು ಅನ್ಸುತ್ತೆ ಅದು, ಅದಕ್ಕೆ. ಗಂಡ
ನಮ್ಮ ಅಕ್ಕ ಹೆಂಗ್ ಧೈರ್ಯವಾಗಿ ಇಟ್ಕೋತಾರ.
ಎಲ್ಲದು ಇಲ್ಲಿ.
ಅವಳು ಕೊತ್ತಿ ಮರಿಗೂ ನಾಮಕರಣ ಮಾಡಿದ್ದೀವಿ ಅಂತೆಲ್ಲ ಹೇಳಿ ಹೇಳ್ಕೊತ ಇದ್ಲು. ಸೊ ಮಾತಾಡಿಕೊಂಡು ನಗಾಡಿಕೊಂಡು ಅದಾಗಿದ್ಮೇಲೆ ಅರ್ಶಿನ ಕುಂಕುಮ ಕೊಟ್ಟಳು ಎಲ್ಲರಿಗೂ ಕೂಡ. ನೋಡ್ತಾ ಇರ್ಬೋದು ನೀವು, ನಾವು ಇಲ್ಲೆಲ್ಲರೂ ಎಷ್ಟು ನಗಾಡ್ತಾ ಇದ್ದೀವಿ ಅಂತ. ನಾವು ಕೋ ಸಿಸ್ಟರ್ಸ್ ಎಲ್ಲ ಸೇರಿದರೆ ನಿಮಗೆ ಗೊತ್ತೇ ಇದೆ, ಅಲ್ಲಿ ನಗುಗೆ ಬರನೇ ಇರೋದಿಲ್ಲ. ಸೊ ಎಷ್ಟು ಮಾತಾಡ್ತೀವಿ, ಎಷ್ಟು ನಗಾಡ್ತೀವಿ ಅಂತ ನಮಗೆ ಗೊತ್ತಾಗಲ್ಲ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮಲ್ಲಿಕಾ ಅವರ ಮನೆಗೆ ಬಂದ್ವಿ. ಸೊ ಅಲ್ಲಿ ಬಂದು ಅಲ್ಲಿ ಕೂಡ ಅರ್ಶಿನ ಕುಂಕುಮ ತಗೊಂಡು ಆನಂತರ ನಮ್ಮ ಸವಿತತ್ತೆ, ನಮ್ಮ ಚಿಕ್ಕತ್ತೆಯವ್ರ ಮನೆಗೆ ಬಂದ್ವಿ. ಸೊ ಅಲ್ಲಿ ಕೂಡ ಒಂದು ವಿಡಿಯೋ ಮಾಡಿಕೊಂಡು ಅರ್ಶಿನ ಕುಂಕುಮ ತಗೊಂಡು ಅಲ್ಲಿಂದ ನಂದಿನಿ ಮನೆಗೆ ಬಂದ್ವಿ. ನಂದಿನಿ ಮನೆಯಲ್ಲೂ ಕೂಡ ಒಂದು ವಿಡಿಯೋ ಮಾಡಿಕೊಂಡು ಅಲ್ಲಿ ಕೂಡ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಬಂದ್ವಿ. ಸೊ
ಇದು ನಮ್ಮ ಅತ್ತಿಗೆ ಮನೆ. ನಮ್ಮ ಅತ್ತಿಗೆ ಕೂಡ ವಿಡಿಯೋನ ಕಳಿಸ್ಕೊಟ್ಟಿದ್ರು, ಅಲ್ಲಿ ಹೆಂಗೆ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಆ ವಿಡಿಯೋನ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವರು ಪೂಜೆ ಎಲ್ಲ ಮುಗಿಸಿ ಅಮ್ಮ ಮಗಳಿಬ್ಬರೂ ಕೂಡ ಕಂಕಣ ಎಲ್ಲ ಕಟ್ಕೊಂಡು ಪೂಜೆನ ಮಾಡಿ ಆನಂತರ ದೇವಿಗೆ ತುಪ್ಪದ ಆರತಿನ ಕೂಡ ಮಾಡ್ತಾ ಇರೋವಂಥ ಒಂದು ವಿಡಿಯೋನ ನನಗೆ ಕಳಿಸ್ಕೊಟ್ಟಿದ್ರು. ಸೊ ಅವರು ಅವರ ಮನೆಯಲ್ಲಿ ಈ ರೀತಿ ಒಂದು ಪೂಜೆನ ಮಾಡಿದ್ದಾರೆ. ಇದು ನಮ್ಮ ಅಮ್ಮನ ಮನೆಯ ಲಕ್ಷ್ಮಿ. ಶೋಭನ ಮನೆಯಲ್ಲಿ ಈ ಸಲ ಮಾಡೋ ಹಾಗಿಲ್ಲ, ಅವ್ರ ಅಜ್ಜಿ ತೀರ್ಕೊಂಡಿದ್ದಾರೆ. ಹಾಗಾಗಿ ರೇಖಾ ನಮ್ಮ ಮನೆಯಲ್ಲಿ ಪೂಜೆನ ಮಾಡಿದ್ಲು. ಸೊ ಅವಳು ಈ ರೀತಿ ಎಲ್ಲ ರೆಡಿನ ಮಾಡಿ ಪೂಜೆನ ಮಾಡಿದ್ಲು. ಸೊ ಅಮ್ಮ ಒಂದು 18 ವರ್ಷ ಏನೋ ದೇವ್ರಿಗೆ ಸೀರೆ ಎಲ್ಲ ಉಡಿಸಿ ಮಾಡ್ತಾಯಿದ್ರು.
ಸ್ಟ್ಯಾಂಡು ನಿಮ್ಮ ಬಾವಿ ಇಟ್ಕೊಬಿಟ್ಟಾರ.
ಬಟ್ ಇವಾಗ ಹಾಗಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಮನೆಯಲ್ಲಿ ಹಂಗೆ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡ್ತಾರೆ. ಸೊ ಇದು ನಮ್ಮ ಮನೆಯಲ್ಲಿ ಯಾರೆಲ್ಲ ಕುಂಕುಮಕ್ಕೆ ಬಂದಿದ್ರು ಅವ್ರದ್ದು ಒಂದಷ್ಟು ವಿಡಿಯೋನ ಮಾಡ್ಕೊಂಡಿದ್ದೆ. ಸೊ ಅದರದ್ದು ವಿಡಿಯೋನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ಕೋ ಸಿಸ್ಟರ್ಸು, ನಮ್ಮ ಅತ್ತೆದಿರು ಕುಂಕುಮಕ್ಕೆ ಬಂದಿದ್ದರು. ಸೊ ಅವ್ರಿಗೆ ಕುಂಕುಮ ಕೊಡುವಾಗ ವಿಡಿಯೋ ಮಾಡ್ಕೊಂಡಿದ್ದಿದ್ದು ಇದು.
ತುಳಿಬಾರ್ದು ಮಗ್ನೆ. ಏನ ಏನದು ಅದ್ರ ಮೇಲೆ?
ಇದು ಭಾರತಿ, ದೀಪಿಕಾ ಮತ್ತು ನಾನು ಮೂರು ಜನನೂ ಒಂದೇ ಥರ ಸ್ಯಾರಿ ಹಾಕ್ಕೊಂಡಿದ್ವಿ. ಅದಕ್ಕೋಸ್ಕರ ಒಂದು ಸೆಲ್ಫಿ ವಿಡಿಯೋನ ಮಾಡ್ಕೊಂಡಿದ್ದೆ, ಅದ್ರದ್ದು ಇದು. ಈಗ ನಾವು ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗಿದ್ದು ಬಂದಿದ್ದು ಆಯಿತು. ಹಾಗೆ ನಾವೆಲ್ಲರಿಗೂ ಕುಂಕುಮನ ಕೊಟ್ಟಿದ್ದಾಯಿತು. ಸೊ ಮನೆಯಲ್ಲಿ ಅಡಿಗೆ ರವೆ ಉಂಡೆನ ಮಾಡಿದರು, ಹಾಗೆ ಪಾಯಸನ ಮಾಡಿದರು, ಮತ್ತು ತರಕಾರಿ ಎಲ್ಲ ಹಾಕಿ ಹುಳಿಯನ್ನು ಮಾಡಿದರು. ಹುಳಿ ಅಂತ ಹೇಳ್ತೀವಿ ನಾವು, ನೀವು ಕೂಟ್ ಅಂತ ಹೇಳ್ತೀರೇನೋ. ಸೊ ಹುಳಿ ಮಾಡಿದರು. ಇನ್ನು ಆ್ಯಸ್ ಯೂಶುವಲ್ ಅನ್ನ ಸಾಂಬಾರು ಇರುತ್ತೆ. ಸೊ ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತು ಊಟನೆಲ್ಲ ಮಾಡ್ಕೊಂಡ್ವಿ. ಹಾಗೆ ಇವತ್ತು ಹಬ್ಬ ಆಗಿರೋದ್ರಿಂದ ಮನೇನ ಫುಲ್ ಕ್ಲೀನಾಗಿ ಇಟ್ಕೊಂಡಿರಬೇಕು ಲಕ್ಷ್ಮಿ ಬರೋ ಟೈಮಲ್ಲಿ. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಉಳಿದಿರೋದನ್ನೆಲ್ಲ ಒಂದು ಸೈಡ್ಗೆ ಎತ್ತಿಟ್ಟು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿ, ನಾನು ಪ್ರತಿದಿನ ಮಾಡ್ಕೊತೀನಿ, ಆದರೂ ಇವತ್ತು ಕೂಡ ಮರಿದಿರ ಮಾಡಿ ಇದೆಲ್ಲ ಮುಗಿಸೋಷ್ಟೊತ್ತಿಗೆ 11 ಗಂಟೆ ಆಯಿತು. ಸೊ ಎಲ್ಲದನ್ನು ಮುಗಿಸ್ಕೊಂಡು ಈಗ ನಾವು ಮಲ್ಕೊಳ್ಳೋದು. ಸೊ ಗಾಯ್ಸ್, ಇದಿಷ್ಟು ನಮ್ಮ ಇವತ್ತಿನ ಹಬ್ಬದ ಸ್ಪೆಷಲ್ ವಿಡಿಯೋ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ, thank you for watching friends. Bye, take care.